ಜೋಶ್ ಇದೆ, ಅದೇ ಪ್ರೀತಿ ಇದೆ, ಅದೇ ಸಮಾಜಮುಖಿ ಕ- ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಾಗಿರ್ಬೋದು, ಇದೆಲ್ಲವೂ ಕೂಡ ಹಂಗೆ ಇದೆ. ಅಂದ್ರೆ ಈ ಭೂಮಿ ಆಕಾಶ ಇರೋ ತನಕ ಇವರ ಹೆಸರು ಶಾಶ್ವತವಾಗಿರುತ್ತೆ ಅನ್ನೋ ರೀತಿ ಅಭಿಮಾನಿಗಳು ಕೂಡ ಅದನ್ನ ನಡ್ಸ್ಕೊಂಡು ಹೋಗ್ತಿದ್ದಾರೆ. ಆ ಖುಷಿಯನ್ನ ಸೆಲೆಬ್ರೇಟ್
ಅದು ಕಮ್ಮಿ ಆಗಲ್ಲಮ್ಮ, ಪ್ರತಿ ವರ್ಷ ಜಾಸ್ತಿ ಆಗ್ತಾ ಇರುತ್ತೆ. ಈಗ ಬರೋ ಪೀಳಿಗೆಗಳು ಬಂದು ಬಂದು ಆಚರಿಸ್ತಾ ಇದ್ದಾರೆ, ಅದು ಕಮ್ಮಿ ಆಗಲ್ಲ. ಜನ ವರ್ಷ ವರ್ಷ ಜಾಸ್ತಿ ಆಗ್ತಾ ಹೋಗುತ್ತೆ.
ರಘಣ್ಣ, ಅಣ್ಣವ್ರು ಇದ್ದಾಗ ಯಾವ ತರ ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ತಾ ಇದ್ರು? ಅಭಿಮಾನಿಗಳು ಮನೆ ಹತ್ರ ಬರ್ತಾ ಇದ್ರಾ? ಅಭಿಮಾನಿಗಳಿಗೆಲ್ಲ ಸಿಗ್ತಿದ್ರಾ?
ಆ ಮನೆ ಹತ್ರ ಬರ್ತಾಯಿದ್ರು ಬರ್ತಾಯಿದ್ರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಇರೋರು.
ಹಾ, ಓಕೆ.
ಸಾಯಂಕಾಲ ಅಪ್ಪಾಜಿ ಹೊರಗಡೆ ಹೋಗೋರು. ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲರನ್ನೂ ಗ್ರೀಟ್ ಮಾಡಿ ಎಲ್ಲರಿಗೂ ನಮಸ್ಕಾರ ಮಾಡಿ ಕೇಕ್ಗಳು ಕಟ್ ಮಾಡೋರು, ಚೆನ್ನಾಗಿ ಬರೋರು.
ಹಾ, ಓಕೆ.
ಈಗ ಹಾಂ ಇಷ್ಟಪಡೋರು ಇಷ್ಟಪಡೋರು.
ಇಷ್ಟಪಡ್ತಿದ್ರಾ ಕೇಕ್ ಎಲ್ಲ ಕಟ್ ಮಾಡೋದು? ಓಕೆ ಓಕೆ ಓಕೆ.
ಒಂದು ಹುಟ್ಟುಹಬ್ಬ ಯಾವ್ದಾದ್ರು ವೆರಿ ಸ್ಪೆಷಲ್ ಅಂತ ಏನಾದ್ರು ನೆನ್ಪು ಮಾಡ್ಕೊಳ್ಬೋದಾ ಈ ಸಂದರ್ಭದಲ್ಲಿ?
ಹಾ,
ಇಲ್ಲಮ್ಮ, ಪ್ರತಿ ಹುಟ್ಟಿದಬ್ಬನೂ ಸ್ಪೆಷಲ್ಲಾಗೇ ಇತ್ತು ಅವ್ರದ್ದು. ಒಂದು ಯಾವುದು ಜ್ಞಾಪಕಕ್ಕಿಲ್ಲ, ಪ್ರತಿ ಹುಟ್ಟಿದಬ್ಬ ಸ್ಪೆಷಲಾಗೇ ಇರೋದು ಅವ್ರದ್ದು.
ಹ್ಮ್. ಅಪ್ಪಾಜಿ, ಅಣ್ಣವರು ಹೇಳ್ತಿದ್ದ ಯಾವ್ದಾದ್ರು ಮಾತನ್ನ ಇವತ್ತಿಗೂ?
ಮೂರು ಜನ ಮಕ್ಕಳು ಪಾಲಿಸ್ತಾ ಇದ್ದೀವಿ.
ತಾತನ ಹುಟ್ಟುಹಬ್ಬಕ್ಕೆ ಆ, ನಿವೇದಿತಾ ಅವರ ನಿರ್ಮಾಣದ ಸಿನಿಮಾ ರಿಲೀಸ್ ಆಗಿದೆ ಸೊ ನೀವು ಈ ಸಂದರ್ಭದಲ್ಲಿ ಏನ್ ಹೇಳ್ತೀರಿ?
ಆ ಸಿನಿಮಾಗೆ ಒಳ್ಳೇದಾಗಲಿ. ಸಾಮಾನ್ಯವಾಗಿ ಇಂಥ ದಿನದಲ್ಲಿ ಅಪ್ಪು ಸಿನಿಮಾ ರಿಲೀಸ್ ಆಗ್ತಿತ್ತು ಯಾವುದಾದ್ರು, ಇವಾಗ ಅವ್ರದ್ದಾಗಲಿಲ್ಲ. ಮೊಮ್ಮಗಳು ಡಾ ಪ್ರೊಡ್ಯೂಸ್ ಮಾಡಿರೋ ಸಿನಿಮಾ ರಿಲೀಸ್ ಆಗ್ತಿದೆ, ಫೈರ್ ಫ್ಲೈ ಅಂತ, ಅದಕ್ಕೆ ಒಳ್ಳೇದಾಗಲಿ.
ನಿಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ರದ್ದು ಏಪ್ರಿಲಲ್ಲೇ ಬರ್ತ್ಡೇ ಇರೋದು ರಗಣ. ಏಪ್ರಿಲ್ ಅಂದ್ರೆ ಆ, ದೊಡ್ಡ ಮನೆ ಫ್ಯಾಮಿಲಿಗೆ ಒಂಥರ ಲಕ್ಕಿ ಅಂತನಾ? ಯಾಕಂದ್ರೆ ಮೊನ್ನೆ ಧೃತಿದು, ನಿನ್ನೆ ಯುವರಾಜ್ದು, ಇವತ್ತು ಅಣ್ಣವ್ರದ್ದು, ನಾಳೆ ನಾಡಿದ್ರಲ್ಲಿ ಧೀರೇಂದು ಯಾರದ್ದು ಇರ್ಬೇಕು. ಹ್ಮ್, ಟ್ವೆಂಟಿ ಏಯ್ತ್. ಸೊ
ಮೂವತ್ತನೇ ತಾರೀಕು ನನ್ನ ಚಿಕ್ಕ ಮಗಳದಿದೆ, ಪುನೀತ್ ಅವ್ರ ಚಿಕ್ಕ ಮಗಳದು.
ಹಾ, ಹೌದು.
ಇದೊಂಥರ ಕೂಡು ಬಂದಿರೋ ಒಂದು ಏಪ್ರಿಲ್ ತಿಂಗಳು. ನಮ್ಮ ವಂಶದಲ್ಲಿ, ನಮ್ಮ ಕುಟುಂಬದಲ್ಲಿ ತುಂಬ ಜನಕ್ಕೆ ಹುಟ್ಟಿದಬ್ಬ ಆಗ್ತಾಯಿದೆ.
ರಗಣ, ಪಹಲ್ಗಾಮಲ್ಲಿ ಅದೇ ಟೆರರಿಸ್ಟ್ ಅಟ್ಯಾಕ್, ಉಗ್ರರ ಅಟ್ಯಾಕ್ ಮಾಡಿ ಇಪ್ಪತ್ತೇಳು ಜನ ನಿಧನರಾಗಿದ್ದಾರೆ. ಇವತ್ತು ಕರ್ಕೊಂಡು ಬಂದಿರುವಂಥದ್ದು ಎಲ್ಲರದು ಇವತ್ತು ಅಂತ್ಯ ಸಂಸ್ಕಾರ ನಡೀತಿದೆ. ಕರ್ನಾಟಕದಿಂದನೂ ಮೂರು ಜನ ಅಗಲಿದ್ದಾರೆ. ಏನ್ ಹೇಳ್ತೀರಾ ರಾಘಣ್ಣ ಈ ತರ?
ತುಂಬ ಸಂಕಟ ಆಗುತ್ತಮ್ಮ, ಯಾಕೆ ಈ ರೀತಿ ನಡೀತು ಅಂತ. ನಮ್ಮ ದೇಶದಲ್ಲಿ ನಾವೇ ಹೋಗೋಕ್ಕಾಗಲ್ಲ ಅಂದರೆ ಇನ್ನು ಯಾವಾಗ ಹೋಗೋದು ನಾವು? ಆದಷ್ಟು ಬೇಗ ಸರ್ಕಾರಗಳೇ ಮಾಡ್ತಾಯಿದ್ದಾರೆ, ಎಲ್ಲ ಸೇರಿ ಇದಕ್ಕೊಂದು ಅಂತ್ಯ ಕಂಡುಹಿಡಿಬೇಕು ಅಂತ ಎಲ್ಲರನ್ನೂ ನಾನು ಬೇಡ್ಕೊತಾ ಇದ್ದೀನಿ.
ಓಕೆ, ಕನ್ನಡ ಸಿನಿಮಾ ಇಂಡಸ್ಟ್ರಿ ಸಿನಿಮಾಗಳು ಕರೆಕ್ಟ್ ಆಗಿ ಅಂದ್ರೆ ಓಡ್ತಿಲ್ಲ, ಜನ ಥಿಯೇಟರ್ ಬರ್ತಾ ಇಲ್ಲ, ನಿರ್ಮಾಪಕರು ಮುಂದೆ ಬರ್ತಿಲ್ಲ, ಎಲ್ಲರೂ ಕೂಡ ಇದೊಂದನ್ನ ನೋಡಿ ಅಂತ ಹೇಳಿ ಹೇಳ್ತಿದ್ದಾರೆ. ನಿಮ್ ಗಮನಕ್ಕೂ ಬಂದಿರುತ್ತೆ, ಏನ್ ಹೇಳೋದು, ಯಾಕೆ ಈ ರೀತಿ ಆಗ್ತಿದೆ ಅಂತ ಹೇಳಿ?
ಸಿನಿಮಾಗಳು ಚೆನ್ನಾಗಿದ್ರು ಥಿಯೇಟರ್ಗೆ ಬರ್ತಿಲ್ಲ.
ಬರ್ತಾ ಇಲ್ಲ ಜನ.
ಒಂದೊಂದು ಸಲ ಹಂಗೆ ಆಗುತ್ತಮ್ಮ, ಆ ಕಾಲದಿಂದ ಆಗ್ತಾಯಿದೆ, ಸಡನ್ನಾಗಿ ಸರಿ ಹೋಗುತ್ತೆ, ಅದು ಕ್ರಮೇಣ ಸರಿ ಹೋಗುತ್ತೆ. ಇವಾಗ ಹಂಗೆ ಆಗ್ತಾಯಿದೆ, ಒಳ್ಳೆ ಸಿನಿಮಾಗಳು ಬರುತ್ತೆ, ಸಿನಿಮಾಗಳು ಚೆನ್ನಾಗಿ ಹೋಗುತ್ತೆ.
ಓಕೆ, ಬನ್ನಿ.